ಬಳ್ಳಾರಿ ರಸ್ತೆ ಸದಾ ಟ್ರಾಫಿಕ್ ನಿಂದ ಗಿಜಿಗುಡತಕ್ಕಂಥ ರಸ್ತೆ. ಈ ರಸ್ತೆ ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಆ ಒಂದು ಮರ ಉರುಳಿ ಬಿದ್ದಿರ್ತಕ್ಕಂಥದ್ದು, ಈಗಷ್ಟೇ ಈ ಅನಾಹುತ ಆಗಿರ್ತಕ್ಕಂಥದ್ದು. ನೀವು ನೋಡಬಹುದು, ಮರ ಒಂದು ಬೃಹತ್ ಗಾತ್ರದ್ದು. ಇದು ಸುಮಾರು ಒಂದು ಆ ಹನ್ನೊಂದು ಕಾಲು ಗಂಟೆಗೆ ಇದೊಂದು ಬಿದ್ದಿರ್ತಕ್ಕಂಥದ್ದು, ಬಸ್ ಮೇಲೆ ಬಿದ್ದಿರ್ತಕ್ಕಂಥದ್ದು. ನೀವು ಗಂಭೀರವಾಗಿ ನೋಡಬಹುದು, ಬಸ್ನ ಗಾಜು ಪುಡಿ ಪುಡಿ ಆಗಿದೆ. ಇನ್ನೇ ನೂರಾರು ಸಂಖ್ಯೆಯಲ್ಲಿ ಈ ಒಂದು ಪ್ರಯಾಣಿಕರಿದ್ರು. ಆದ್ರೆ ಆ ಡ್ರೈವರ್ ಅವರ ಮುಂಜಾಗ್ರತಾ ಕ್ರಮದಿಂದಾಗಿ ಈ ಒಂದು ಅನಾಹುತ ತಪ್ಪಿರ್ತಕ್ಕಂಥದ್ದು. ಮತ್ತು ಆ ಕೇವಲ ಗಾಜಿಗೆ ಮಾತ್ರ ಇದೊಂದು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಬಸ್ ಮೇಲೆ ಯಾವುದೇ ಆ ಮರ ಬೀಳದ ಹಾಗೆ ಡ್ರೈವರ್ ಅವರು ಮುಂಜಾಗ್ರತೆಯಿಂದ ತೆಗೆದು ನೋಡಿ ಆ ಒಂದು ಬ್ರೇಕ್ ಅನ್ನು ಹಾಕಿರೋ ಕಾರಣಕ್ಕಾಗಿ ಆ ಒಂದು ಮರ ಅನಾಹುತ ಆಗಿರೋದನ್ನ ತಪ್ಪಿರ್ತಕ್ಕಂಥದ್ದು. ಮತ್ತು ನೀವು ನೋಡಬಹುದು, ಈ ಮರ ಬಿದ್ದ ಕಾರಣಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿರ್ಬೋದು, ವಾಹನಗಳು ಕೂಡ ಸವಾರರು ಪರದಾಡ್ತಾ ಇದ್ದಾರೆ. ಸಾಕಷ್ಟು ಒಂದು ಅವರು ಮುಂದೆ ದಾಟಿ ಹೋಗೋಕೆ ಒಂದು ಪರದಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿಗೆ ಇನ್ನೂ ಕೂಡ ಯಾವುದೇ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗಲಿ, ಟ್ರಾಫಿಕ್ ಪೊಲೀಸ್ ಆಗಲಿ, ಬಿಬಿಎಂಪಿ ಅಧಿಕಾರಿಗಳಾಗ್ಲಿ ಆಗಮಿಸಿಲ್ಲ. ಹಾಗಾಗಿ ಇಲ್ಲಿ ಸಾಕಷ್ಟು ಪರದಾಟ ಜನರಿಂದ ನಡೆದಿರ್ತಕ್ಕಂಥದ್ದು. ಮತ್ತು ಒಂದು ಭಾರಿ ಅನಾಹುತ ಒಂದು ಟ್ರಾಫಿಕ್ ಟೈಮ್ ಅಲ್ಲಿ ಆಗ್ತಕ್ಕಂಥ ಒಂದು ಭಾರಿ ಅನಾಹುತ ಮತ್ತು ಸಾಕಷ್ಟು ಜನರಿಗೆ ಗಾಯಗಳಾಗ್ತಕ್ಕಂತ ಒಂದು ಏನೋ ಒಂದು ಅನಾಹುತ ಆಗ್ತಾ ಇತ್ತು. ಅದನ್ನ ತಪ್ಪಿಸುವಂತ ಕೆಲಸವನ್ನ ಡ್ರೈವರ್ ಮಾಡಿರ್ತಕ್ಕಂಥದ್ದು. ಕ್ಯಾಮರಾಮನ್ ಕೃಷ್ಣ ಜೊತೆ ಬಸವರಾಜ್ ಚಂತಿಮಠ, Republic Kannada, ಇದು ನಿಮ್ಮ ಧ್ವನಿ. ಬಳ್ಳಾರಿ ರಸ್ತೆ ಸದಾ ಟ್ರಾಫಿಕ್ ನಿಂದ ಗಿಜಿಗುಡತಕ್ಕಂಥ ರಸ್ತೆ. ಈ ರಸ್ತೆ ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಆ ಒಂದು ಮರ ಉರುಳಿ ಬಿದ್ದಿರ್ತಕ್ಕಂಥದ್ದು, ಈಗಷ್ಟೇ ಈ ಅನಾಹುತ ಆಗಿರ್ತಕ್ಕಂಥದ್ದು. ನೀವು ನೋಡಬಹುದು, ಮರ ಒಂದು ಬೃಹತ್ ಗಾತ್ರದ್ದು. ಇದು ಸುಮಾರು ಒಂದು ಆ ಹನ್ನೊಂದು ಕಾಲು ಗಂಟೆಗೆ ಇದೊಂದು ಬಿದ್ದಿರ್ತಕ್ಕಂಥದ್ದು, ಬಸ್ ಮೇಲೆ ಬಿದ್ದಿರ್ತಕ್ಕಂಥದ್ದು. ನೀವು ಗಂಭೀರವಾಗಿ ನೋಡಬಹುದು, ಬಸ್ನ ಗಾಜು ಪುಡಿ ಪುಡಿ ಆಗಿದೆ. ಇನ್ನೇ ನೂರಾರು ಸಂಖ್ಯೆಯಲ್ಲಿ ಈ ಒಂದು ಪ್ರಯಾಣಿಕರಿದ್ರು. ಆದ್ರೆ ಆ ಡ್ರೈವರ್ ಅವರ ಮುಂಜಾಗ್ರತಾ ಕ್ರಮದಿಂದಾಗಿ ಈ ಒಂದು ಅನಾಹುತ ತಪ್ಪಿರ್ತಕ್ಕಂಥದ್ದು. ಮತ್ತು ಆ ಕೇವಲ ಗಾಜಿಗೆ ಮಾತ್ರ ಇದೊಂದು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಬಸ್ ಮೇಲೆ ಯಾವುದೇ ಆ ಮರ ಬೀಳದ ಹಾಗೆ ಡ್ರೈವರ್ ಅವರು ಮುಂಜಾಗ್ರತೆಯಿಂದ ತೆಗೆದು ನೋಡಿ ಆ ಒಂದು ಬ್ರೇಕ್ ಅನ್ನು ಹಾಕಿರೋ ಕಾರಣಕ್ಕಾಗಿ ಆ ಒಂದು ಮರ ಅನಾಹುತ ಆಗಿರೋದನ್ನ ತಪ್ಪಿರ್ತಕ್ಕಂಥದ್ದು. ಮತ್ತು ನೀವು ನೋಡಬಹುದು, ಈ ಮರ ಬಿದ್ದ ಕಾರಣಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿರ್ಬೋದು, ವಾಹನಗಳು ಕೂಡ ಸವಾರರು ಪರದಾಡ್ತಾ ಇದ್ದಾರೆ. ಸಾಕಷ್ಟು ಒಂದು ಅವರು ಮುಂದೆ ದಾಟಿ ಹೋಗೋಕೆ ಒಂದು ಪರದಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿಗೆ ಇನ್ನೂ ಕೂಡ ಯಾವುದೇ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗಲಿ, ಟ್ರಾಫಿಕ್ ಪೊಲೀಸ್ ಆಗಲಿ, ಬಿಬಿಎಂಪಿ ಅಧಿಕಾರಿಗಳಾಗ್ಲಿ ಆಗಮಿಸಿಲ್ಲ. ಹಾಗಾಗಿ ಇಲ್ಲಿ ಸಾಕಷ್ಟು ಪರದಾಟ ಜನರಿಂದ ನಡೆದಿರ್ತಕ್ಕಂಥದ್ದು. ಮತ್ತು ಒಂದು ಭಾರಿ ಅನಾಹುತ ಒಂದು ಟ್ರಾಫಿಕ್ ಟೈಮ್ ಅಲ್ಲಿ ಆಗ್ತಕ್ಕಂಥ ಒಂದು ಭಾರಿ ಅನಾಹುತ ಮತ್ತು ಸಾಕಷ್ಟು ಜನರಿಗೆ ಗಾಯಗಳಾಗ್ತಕ್ಕಂಥ ಒಂದು ಏನೋ ಒಂದು ಅನಾಹುತ ಆಗ್ತಾ ಇತ್ತು. ಅದನ್ನ ತಪ್ಪಿಸುವಂತ ಕೆಲಸವನ್ನ ಡ್ರೈವರ್ ಮಾಡಿರ್ತಕ್ಕಂಥದ್ದು. ಕ್ಯಾಮರಾಮನ್ ಕೃಷ್ಣ ಜೊತೆ ಬಸವರಾಜ್ ಚಂತಿಮಠ, Republic Kannada, ಇದು ನಿಮ್ಮ ಧ್ವನಿ. ಬಳ್ಳಾರಿ ರಸ್ತೆ ಸದಾ ಟ್ರಾಫಿಕ್ ನಿಂದ ಗಿಜಿಗುಡತಕ್ಕಂಥ ರಸ್ತೆ. ಈ ರಸ್ತೆ ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಆ ಒಂದು ಮರ ಉರುಳಿ ಬಿದ್ದಿರ್ತಕ್ಕಂಥದ್ದು, ಈಗಷ್ಟೇ ಈ ಅನಾಹುತ ಆಗಿರ್ತಕ್ಕಂಥದ್ದು. ನೀವು ನೋಡಬಹುದು, ಮರ ಒಂದು ಬೃಹತ್ ಗಾತ್ರದ್ದು. ಇದು ಸುಮಾರು ಒಂದು ಆ ಹನ್ನೊಂದು ಕಾಲು ಗಂಟೆಗೆ ಇದೊಂದು ಬಿದ್ದಿರ್ತಕ್ಕಂಥದ್ದು, ಬಸ್ ಮೇಲೆ ಬಿದ್ದಿರ್ತಕ್ಕಂಥದ್ದು. ನೀವು ಗಂಭೀರವಾಗಿ ನೋಡಬಹುದು, ಬಸ್ನ ಗಾಜು ಪುಡಿ ಪುಡಿ ಆಗಿದೆ. ಇನ್ನೇ ನೂರಾರು ಸಂಖ್ಯೆಯಲ್ಲಿ ಈ ಒಂದು ಪ್ರಯಾಣಿಕರಿದ್ರು. ಆದ್ರೆ ಆ ಡ್ರೈವರ್ ಅವರ ಮುಂಜಾಗ್ರತಾ ಕ್ರಮದಿಂದಾಗಿ ಈ ಒಂದು ಅನಾಹುತ ತಪ್ಪಿರ್ತಕ್ಕಂಥದ್ದು. ಮತ್ತು ಆ ಕೇವಲ ಗಾಜಿಗೆ ಮಾತ್ರ ಇದೊಂದು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಬಸ್ ಮೇಲೆ ಯಾವುದೇ ಆ ಮರ ಬೀಳದ ಹಾಗೆ ಡ್ರೈವರ್ ಅವರು ಮುಂಜಾಗ್ರತೆಯಿಂದ ತೆಗೆದು ನೋಡಿ ಆ ಒಂದು ಬ್ರೇಕ್ ಅನ್ನು ಹಾಕಿರೋ ಕಾರಣಕ್ಕಾಗಿ ಆ ಒಂದು ಮರ ಅನಾಹುತ ಆಗಿರೋದನ್ನ ತಪ್ಪಿರ್ತಕ್ಕಂಥದ್ದು. ಮತ್ತು ನೀವು ನೋಡಬಹುದು, ಈ ಮರ ಬಿದ್ದ ಕಾರಣಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿರ್ಬೋದು, ವಾಹನಗಳು ಕೂಡ ಸವಾರರು ಪರದಾಡ್ತಾ ಇದ್ದಾರೆ. ಸಾಕಷ್ಟು ಆ ಒಂದು ಅವರು ಮುಂದೆ ದಾಟಿ ಹೋಗೋಕೆ ಒಂದು ಪರದಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿಗೆ ಇನ್ನೂ ಕೂಡ ಯಾವುದೇ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗಲಿ, ಟ್ರಾಫಿಕ್ ಪೊಲೀಸ್ ಆಗಲಿ, ಬಿಬಿಎಂಪಿ ಅಧಿಕಾರಿಗಳಾಗ್ಲಿ ಆಗಮಿಸಿಲ್ಲ. ಹಾಗಾಗಿ ಇಲ್ಲಿ ಸಾಕಷ್ಟು ಪರದಾಟ ಜನರಿಂದ ನಡೆದಿರ್ತಕ್ಕಂಥದ್ದು ಮತ್ತು ಒಂದು ಭಾರಿ ಅನಾಹುತ ಆ ಒಂದು ಟ್ರಾಫಿಕ್ ಟೈಮ್ ಅಲ್ಲಿ ಆಗ್ತಕ್ಕಂಥ ಒಂದು ಭಾರಿ ಅನಾಹುತ ಮತ್ತು ಸಾಕಷ್ಟು ಜನರಿಗೆ ಗಾಯಗಳಾಗ್ತಕ್ಕಂತ ಒಂದು ಏನೋ ಒಂದು ಅನಾಹುತ ಆಗ್ತಾ ಇತ್ತು. ಅದನ್ನ ತಪ್ಪಿಸುವಂತ ಕೆಲಸವನ್ನ ಡ್ರೈವರ್ ಮಾಡಿರ್ತಕ್ಕಂಥದ್ದು. ಕ್ಯಾಮರಾಮನ್ ಕೃಷ್ಣ ಜೊತೆ ಬಸವರಾಜ್ ಸಂತಿಮಠ, Republic Kannada, ಇದು ನಿಮ್ಮ ಧ್ವನಿ. ಬಳ್ಳಾರಿ ರಸ್ತೆ ಸದಾ ಟ್ರಾಫಿಕ್ ನಿಂದ ಗಿಜಿಗುಡತಕ್ಕಂಥ ರಸ್ತೆ. ಈ ರಸ್ತೆ ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಆ ಒಂದು ಮರ ಉರುಳಿ ಬಿದ್ದಿರ್ತಕ್ಕಂಥದ್ದು. ಈಗಷ್ಟೇ ಈ ಅನಾಹುತ ಆಗಿರ್ತಕ್ಕಂಥದ್ದು. ನೀವು ನೋಡಬಹುದು, ಮರ ಒಂದು ಬೃಹತ್ ಗಾತ್ರದ್ದು. ಇದು ಸುಮಾರು ಒಂದು ಆ ಹನ್ನೊಂದು ಕಾಲು ಗಂಟೆಗೆ ಇದೊಂದು ಬಿದ್ದಿರ್ತಕ್ಕಂಥದ್ದು, ಬಸ್ ಮೇಲೆ ಬಿದ್ದಿರ್ತಕ್ಕಂಥದ್ದು. ನೀವು ಗಂಭೀರವಾಗಿ ನೋಡಬಹುದು, ಬಸ್ನ ಗಾಜು ಪುಡಿ ಪುಡಿ ಆಗಿದೆ. ಇನ್ನೇ ನೂರಾರು ಸಂಖ್ಯೆಯಲ್ಲಿ ಈ ಒಂದು ಪ್ರಯಾಣಿಕರಿದ್ರು. ಆದ್ರೆ ಆ ಡ್ರೈವರ್ ಅವರ ಮುಂಜಾಗ್ರತೆ ಕ್ರಮದಿಂದಾಗಿ ಈ ಒಂದು ಅನಾಹುತ ತಪ್ಪಿರ್ತಕ್ಕಂಥದ್ದು. ಮತ್ತು ಆ ಕೇವಲ ಗಾಜಿಗೆ ಮಾತ್ರ ಇದೊಂದು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಬಸ್ ಮೇಲೆ ಯಾವುದೇ ಆ ಮರ ಬೀಳದ ಹಾಗೆ ಡ್ರೈವರ್ ಅವರು ಮುಂಜಾಗ್ರತೆಯಿಂದ ತೆಗೆದು ನೋಡಿ ಆ ಒಂದು ಬ್ರೇಕ್ ಅನ್ನು ಹಾಕಿರೋ ಕಾರಣಕ್ಕಾಗಿ ಆ ಒಂದು ಮರ ಅನಾಹುತ ಆಗಿರೋದನ್ನ ತಪ್ಪಿರ್ತಕ್ಕಂಥದ್ದು. ಮತ್ತು ನೀವು ನೋಡಬಹುದು, ಈ ಮರ ಬಿದ್ದ ಕಾರಣಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿರ್ಬೋದು, ವಾಹನಗಳು ಕೂಡ ಸವಾರರು ಪರದಾಡ್ತಾ ಇದ್ದಾರೆ. ಸಾಕಷ್ಟು ಆ ಒಂದು ಅವರು ಮುಂದೆ ದಾಟಿ ಹೋಗೋಕೆ ಒಂದು ಪರದಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿಗೆ ಇನ್ನೂ ಕೂಡ ಯಾವುದೇ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗಲಿ, ಟ್ರಾಫಿಕ್ ಪೊಲೀಸ್ ಆಗಲಿ, ಬಿಬಿಎಂಪಿ ಅಧಿಕಾರಿಗಳಾಗ್ಲಿ ಆಗಮಿಸಿಲ್ಲ. ಹಾಗಾಗಿ ಇಲ್ಲಿ ಸಾಕಷ್ಟು ಪರದಾಟ ಜನರಿಂದ ನಡೆದಿರ್ತಕ್ಕಂಥದ್ದು ಮತ್ತು ಒಂದು ಭಾರಿ ಅನಾಹುತ ಆ ಒಂದು ಟ್ರಾಫಿಕ್ ಟೈಮ್ ಅಲ್ಲಿ ಆಗ್ತಕ್ಕಂಥ ಒಂದು ಭಾರಿ ಅನಾಹುತ ಮತ್ತು ಸಾಕಷ್ಟು ಜನರಿಗೆ ಗಾಯಗಳಾಗ್ತಕ್ಕಂಥ ಒಂದು ಏನೋ ಒಂದು ಅನಾಹುತ ಆಗ್ತಾ ಇತ್ತು. ಅದನ್ನ ತಪ್ಪಿಸುವಂತ ಕೆಲಸವನ್ನ ಡ್ರೈವರ್ ಮಾಡಿರ್ತಕ್ಕಂಥದ್ದು. ಕ್ಯಾಮರಾಮನ್ ಕೃಷ್ಣ ಜೊತೆ ಬಸವರಾಜ್ ಸಂತಿಮಠ, Republic Kannada, ಇದು ನಿಮ್ಮ ಧ್ವನಿ. ಬಳ್ಳಾರಿ ರಸ್ತೆ ಸದಾ ಟ್ರಾಫಿಕ್ ನಿಂದ ಗಿಜಿಗುಡತಕ್ಕಂಥ ರಸ್ತೆ. ಈ ರಸ್ತೆ ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಆ ಒಂದು ಮರ ಉರುಳಿ ಬಿದ್ದಿರ್ತಕ್ಕಂಥದ್ದು. ಈಗಷ್ಟೇ ಈ ಅನಾಹುತ ಆಗಿರ್ತಕ್ಕಂಥದ್ದು. ನೀವು ನೋಡಬಹುದು, ಮರ ಒಂದು ಬೃಹತ್ ಗಾತ್ರದ್ದು. ಇದು ಸುಮಾರು ಒಂದು ಆ ಹನ್ನೊಂದು ಕಾಲು ಗಂಟೆಗೆ ಇದೊಂದು ಬಿದ್ದಿರ್ತಕ್ಕಂಥದ್ದು, ಬಸ್ ಮೇಲೆ ಬಿದ್ದಿರ್ತಕ್ಕಂಥದ್ದು. ನೀವು ಗಂಭೀರವಾಗಿ ನೋಡಬಹುದು, ಬಸ್ನ ಗಾಜು ಪುಡಿ ಪುಡಿ ಆಗಿದೆ. ಇನ್ನೇ ನೂರಾರು ಸಂಖ್ಯೆಯಲ್ಲಿ ಈ ಒಂದು ಪ್ರಯಾಣಿಕರಿದ್ರು. ಆದ್ರೆ ಆ ಡ್ರೈವರ್ ಅವರ ಮುಂಜಾಗ್ರತೆ ಕ್ರಮದಿಂದಾಗಿ ಈ ಒಂದು ಅನಾಹುತ ತಪ್ಪಿರ್ತಕ್ಕಂಥದ್ದು. ಮತ್ತು ಆ ಕೇವಲ ಗಾಜಿಗೆ ಮಾತ್ರ ಇದೊಂದು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಬಸ್ ಮೇಲೆ ಯಾವುದೇ ಆ ಮರ ಬೀಳದ ಹಾಗೆ ಡ್ರೈವರ್ ಅವರು ಮುಂಜಾಗ್ರತೆಯಿಂದ ತೆಗೆದು ನೋಡಿ ಆ ಒಂದು ಬ್ರೇಕ್ ಅನ್ನು ಹಾಕಿರೋ ಕಾರಣಕ್ಕಾಗಿ ಆ ಒಂದು ಮರ ಅನಾಹುತ ಆಗಿರೋದನ್ನ ತಪ್ಪಿರ್ತಕ್ಕಂಥದ್ದು. ಮತ್ತು ನೀವು ನೋಡಬಹುದು, ಈ ಮರ ಬಿದ್ದ ಕಾರಣಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿರ್ಬೋದು, ವಾಹನಗಳು ಕೂಡ ಸವಾರರು ಪರದಾಡ್ತಾ ಇದ್ದಾರೆ. ಸಾಕಷ್ಟು ಒಂದು ಅವರು ಮುಂದೆ ದಾಟಿ ಹೋಗೋಕೆ ಒಂದು ಪರದಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿಗೆ ಇನ್ನೂ ಕೂಡ ಯಾವುದೇ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗಲಿ, ಟ್ರಾಫಿಕ್ ಪೊಲೀಸ್ ಆಗಲಿ, ಬಿಬಿಎಂಪಿ ಅಧಿಕಾರಿಗಳಾಗ್ಲಿ ಆಗಮಿಸಿಲ್ಲ. ಹಾಗಾಗಿ ಇಲ್ಲಿ ಸಾಕಷ್ಟು ಪರದಾಟ ಜನರಿಂದ ನಡೆದಿರ್ತಕ್ಕಂಥದ್ದು ಮತ್ತು ಒಂದು ಭಾರಿ ಅನಾಹುತ ಒಂದು ಟ್ರಾಫಿಕ್ ಟೈಮ್ ಅಲ್ಲಿ ಆಗ್ತಕ್ಕಂಥ ಒಂದು ಭಾರಿ ಅನಾಹುತ ಮತ್ತು ಸಾಕಷ್ಟು ಜನರಿಗೆ ಗಾಯಗಳಾಗ್ತಕ್ಕಂಥ ಒಂದು ಏನೋ ಒಂದು ಅನಾಹುತ ಆಗ್ತಾ ಇತ್ತು. ಅದನ್ನ ತಪ್ಪಿಸುವಂತ ಕೆಲಸವನ್ನ ಡ್ರೈವರ್ ಮಾಡಿರ್ತಕ್ಕಂಥದ್ದು. ಕ್ಯಾಮರಾಮನ್ ಕೃಷ್ಣ ಜೊತೆ ಬಸವರಾಜ್ ಸಂತಿಮಠ, Republic Kannada, ಇದು ನಿಮ್ಮ ಧ್ವನಿ. ಬಳ್ಳಾರಿ ರಸ್ತೆ ಸದಾ ಟ್ರಾಫಿಕ್ ನಿಂದ ಗಿಜಿಗುಡತಕ್ಕಂಥ ರಸ್ತೆ. ಈ ರಸ್ತೆ ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಆ ಒಂದು ಮರ ಉರುಳಿ ಬಿದ್ದಿರ್ತಕ್ಕಂಥದ್ದು. ಈಗಷ್ಟೇ ಈ ಅನಾಹುತ ಆಗಿರ್ತಕ್ಕಂಥದ್ದು. ನೀವು ನೋಡಬಹುದು, ಮರ ಒಂದು ಬೃಹತ್ ಗಾತ್ರದ್ದು. ಇದು ಸುಮಾರು ಒಂದು ಆ ಹನ್ನೊಂದು ಕಾಲು ಗಂಟೆಗೆ ಇದೊಂದು ಬಿದ್ದಿರ್ತಕ್ಕಂಥದ್ದು, ಬಸ್ ಮೇಲೆ ಬಿದ್ದಿರ್ತಕ್ಕಂಥದ್ದು. ನೀವು ಗಂಭೀರವಾಗಿ ನೋಡಬಹುದು, ಬಸ್ನ ಗಾಜು ಪುಡಿ ಪುಡಿ ಆಗಿದೆ. ಇನ್ನೇ ನೂರಾರು ಸಂಖ್ಯೆಯಲ್ಲಿ ಈ ಒಂದು ಪ್ರಯಾಣಿಕರಿದ್ರು. ಆದ್ರೆ ಆ ಡ್ರೈವರ್ ಅವರ ಮುಂಜಾಗ್ರತೆ ಕ್ರಮದಿಂದಾಗಿ ಈ ಒಂದು ಅನಾಹುತ ತಪ್ಪಿರ್ತಕ್ಕಂಥದ್ದು. ಮತ್ತು ಆ ಕೇವಲ ಗಾಜಿಗೆ ಮಾತ್ರ ಇದೊಂದು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಬಸ್ ಮೇಲೆ ಯಾವುದೇ ಆ ಮರ ಬೀಳದ ಹಾಗೆ ಡ್ರೈವರ್ ಅವರು ಮುಂಜಾಗ್ರತೆಯಿಂದ ತೆಗೆದು ನೋಡಿ ಆ ಒಂದು ಬ್ರೇಕ್ ಅನ್ನು ಹಾಕಿರೋ ಕಾರಣಕ್ಕಾಗಿ ಆ ಒಂದು ಮರ ಅನಾಹುತ ಆಗಿರೋದನ್ನ ತಪ್ಪಿರ್ತಕ್ಕಂಥದ್ದು. ಮತ್ತು ನೀವು ನೋಡಬಹುದು, ಈ ಮರ ಬಿದ್ದ ಕಾರಣಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿರ್ಬೋದು, ವಾಹನಗಳು ಕೂಡ ಸವಾರರು ಪರದಾಡ್ತಾ ಇದ್ದಾರೆ. ಸಾಕಷ್ಟು ಒಂದು ಅವರು ಮುಂದೆ ದಾಟಿ ಹೋಗೋಕೆ ಒಂದು ಪರದಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿಗೆ ಇನ್ನೂ ಕೂಡ ಯಾವುದೇ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗಲಿ, ಟ್ರಾಫಿಕ್ ಪೊಲೀಸ್ ಆಗಲಿ, ಬಿಬಿಎಂಪಿ ಅಧಿಕಾರಿಗಳಾಗ್ಲಿ ಆಗಮಿಸಿಲ್ಲ. ಹಾಗಾಗಿ ಇಲ್ಲಿ ಸಾಕಷ್ಟು ಪರದಾಟ ಜನರಿಂದ ನಡೆದಿರ್ತಕ್ಕಂಥದ್ದು ಮತ್ತು ಒಂದು ಭಾರಿ ಅನಾಹುತ ಒಂದು ಟ್ರಾಫಿಕ್ ಟೈಮ್ ಅಲ್ಲಿ ಆಗ್ತಕ್ಕಂಥ ಒಂದು ಭಾರಿ ಅನಾಹುತ ಮತ್ತು ಸಾಕಷ್ಟು ಜನರಿಗೆ ಗಾಯಗಳಾಗ್ತಕ್ಕಂಥ ಒಂದು ಏನೋ ಒಂದು ಅನಾಹುತ ಆಗ್ತಾ ಇತ್ತು. ಅದನ್ನ ತಪ್ಪಿಸುವಂತ ಕೆಲಸವನ್ನ ಡ್ರೈವರ್ ಮಾಡಿರ್ತಕ್ಕಂಥದ್ದು. ಕ್ಯಾಮರಾಮನ್ ಕೃಷ್ಣ ಜೊತೆ ಬಸವರಾಜ್ ಸಂತಿಮಠ, Republic Kannada, ಇದು ನಿಮ್ಮ ಧ್ವನಿ.